ಮಕ್ಕಳ ಜೊತೆ ಎಲ್ಲ ಹೋಗಿ ನಾನು ಮತದಾನ ಮಾಡಬೇಕಾಗಿದೆ ಮತದಾನ ಅಂತೂ ಭಾಳ ಚೆನ್ನಾಗಿ ನಡ್ಬೇಕು ಅಂತ ಅಲ್ಲಿ ಕೂಡ ಜನ ಫುಲ್ಲು ಕ್ಯೂ ಹಚ್ಚಿ ಇದು ಓಟ್ ಹಾಕ್ಲಿಕ್ಕೆ ಮೆಜಾರಿಟಿ ಆಫ್ ದಿ ಪೀಪಲ್ ಅದೇ ಅವರೆಲ್ಲರೂ ಡಿಸೈಡ್ ಮಾಡ್ಯಾರ ಮೋದಿಯವ್ರಿಗೆ ಓಟ್ ಹಾಕಬೇಕು ಅಂತೇಳಿ ಡಿಸೈಡ್ ಮಾಡ್ಯಾರ ಮೋದಿಯವ್ರ ಜೊತೆ ನನ್ನ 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 ನನ್ನನ್ನು ಸೇರಿಸ್ಕೊಂಡು ಇವತ್ತ ಒಳ್ಳೆ ಮತದಾನ ನಡೀತಾ ಇದೆ ಬೆಸ್ಟ್ ಮತದಾನ ನಾ ಮಾ ನಾನು ಅಂದಾಜು ನಾನು ನನ್ನ ಕರ್ಕಿನ ಪ್ರಕಾರ ಇಲ್ಲಿ ವಾತಾವರಣ ನೋಡಿದ್ರೆ ಮೂರ್ ದೆನ್ ಟೂ ಪೀ ಲಾಸ್ಟ್ ಟೈಮ್ ಏನು ಗೆದ್ದಿದೆ ಅದಕ್ಕಿಂತ ಹೆಚ್ಚಿನ ಹೋಗ್ತಿದ್ದಿತ್ತು ಅಂದರೆ ಎರಡು ಎರಡು ಊರಿ ಆಗಿ ಎರಡೂವರೆ ಆಗಿತ್ತು ಅದರ ಮ್ಯಾಲ ಮೂರು ಈಗ ನಿಮ್ಗೆ ಬಾರಿ ಅಂದರೆ ವಿಶೇಷವಾಗಿ ಏನಂತಂದರೆ ಬಂಜಾರ ಸಮಾಜದವ್ರು ಕೆಲವೊಂದು ವಿರೋಧ ಮಾಡಿದ್ರು ಅನ್ನೋದು ನಿಮಗೆಲ್ಲ ಅಡೆತಡೆ ನೋಡ್ರಿ ಆ ನೋಡ್ರಿ ಅದು ಒಂದು ಟೈಮ್ ಇತ್ತು ಹಿಂದೆ ಅವರೆಲ್ಲ ಮುಖಂಡರನ್ನು ಕರೆದು ಅದೆಲ್ಲ ನೀವೇ ಪ ಪತ್ರಿಕೆಯವರು ಮಾಡಿದ ಕೆಲಸ ಅದು ನಾನು ಆ ರೀತಿ ನೀವು ಬಂಜಾರದವ್ರಿಗೆ ಹುಟ್ಟಬೇಡ ಅಂತ ನಾ ಹೇಳಲಿಲ್ಲ ಆ ಒಬ್ಬ ಏನು ಹೇಳಿದೆ ನಾನು ಅವನು ಬೇಡ ಅಂತ ನಾ ಹೇಳಿದ್ರೆ ಬಂಜಾರ ಸೇರಿಸ್ಬಿಟ್ಟು ನನಗೆ ಅಷ್ಟು ತೊಂದರೆ ಮಾಡಲಿಕ್ಕೆ ಪ್ರಯಾಸ ಮಾಡಿದ್ರು ಆದರೂ ಅದರಿಂದ ಏನೂ ಪರಿಣಾಮ ಆಗಿಲ್ಲ ಅವರ ಮನಸ್ಸಿನಲ್ಲಿ ಏನದ ಅಂದ್ರೆ ಇದು ಯಾವತ್ತೂ ರಿಸರ್ವೇಷನ್ನ ದಿವಸದಿಂದ ಇವತ್ತಿನವರೆಗೂ ಇದು ಬಂಜಾರ ಸಮುದಾಯಕ್ಕೆ ಮೀಸಲಾಗಿತ್ತು ಇದು ಈ ಸಲ ಕಾಂಗ್ರೆಸ್ಸಿಗರು ತೆಗೆದು ನಮಗೆ ಟಿಕೆಟ್ ಕೊಟ್ಟಿಲ್ಲ ಈಗ ಮುಂದೆ ಇವರು ಕಾಂಗ್ರೆಸ್ನ ಗೆದ್ದಿಸಿದ್ರೆ ಮುಂದೆ ನಮ್ಮ ಸಮಾಜಕ್ಕೆ ಇಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಮನಸ್ಸಿನ ಅಂತರಾಳದಲ್ಲಿ ಅದೊಂದು ವಿಷಯ ಅದ ಅದು ಅವರು ಬಾ ಹೇಳೋದಿಲ್ಲ ಆದರೆ ಅದು ಇದ್ದದ್ದಂತೂ ನೂರಕ್ಕೆ ನೂರು ಸತ್ಯ ಏನಪ್ಪ ಆ ಭಯ ಅದು ಈಗ ರೇವಣ್ಣ ಅವ್ರ ಕೇಸ್ ಆಗಿದ್ದಕ್ಕೆ ಅದೆಲ್ಲ ಮತದಾನದ ಮೇಲೆ ಇಫೆಕ್ಟ್ ಆಗ್ತದೆ ರೇವಣ್ಣ ಕೇಸಿಗೆ ಇದಕ್ಕೂ ಏನು ಸಂಬಂಧ ಇಲ್ಲ ಮತದಾನದ ಮೇಲೆ ಏನೂ ಸಂಬಂಧ ಇಲ್ಲ ಅದು ಆಗಿದ್ರೆ ಇದೇ ಚುನಾವಣೆ ಸೆಕೆಂಡ್ ಟೈಮ್ ಅಲ್ಲೇ ಆಗಿದ್ರೆ ಫಸ್ಟ್ ಫೇಜ್ ಅಲ್ಲೇ ಆಗಿದ್ರೆ ಆಮೇಲೆ ಒಂದು ಸ್ವಲ್ಪ ಅಫೆಕ್ಟ್ ಆಗ್ತಿತ್ತು ಇಲ್ಲೇನಾದ್ರೂ ಪ್ರಶ್ನೆನೇ ಇಲ್ಲ ಇಲ್ಲಿ ಎಫೆಕ್ಟ್ ಆಗಿದೆ ಯಾಕಂದ್ರೆ ಅದಕ್ಕೆ ನಾವೇನು ಅದಲ್ಲ ಬಿಜೆಪಿ ಜೆಡಿಎಸ್ ನೋಡಿ ಮೈತ್ರಿ ಇದ್ರು ಕೂಡ ಅವ್ರು ನಮಗೆ ಓಟ್ ಹಾಕ್ತಾರ ಆದ್ರೆ ಇಲ್ಲಿ ಆ ಫೀಲಿಂಗೇ ಇಲ್ಲ ಅಲ್ಲಿ ಏನು ಬೆಂಗಳೂರು ಸೈಡ್ ಸುತ್ತಮುತ್ತಲೇನು ಗೌಡರು ಸಮುದಾಯಗಳ ಮಧ್ಯೆ ಇದೇನು ನಡೆದದಲ್ಲ ಅದೇನು ಇಲ್ಲಿ ಇಫೆಕ್ಟ್ ಅಂತು ನೂರಕ್ಕೆ ನೂರು ಆಗೋದಿಲ್ಲ ಇಲ್ಲೆಲ್ಲ ನಮ್ಮ ಮುಂದುವರೆದ ಸಮಾಜ ಲಿಂಗಾಯತ್ ಸಮಾಜ ಅದಾವ ಎಲ್ಲ ಎಲ್ಲನೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಹೋಟ್ ಹಾಕ್ತಾರೆ ಲಿಂಗಾಯತ್ ರೀತಿ ವಿರೋಧ ಮಾಡ್ತಾ ಪರವಾಗಿಲ್ಲ ಅಂತ ಹೇಳಿ ಹತಾಶರಾಗಿ ಮಾತಾಡ್ತಾರೆ ಕಾಂಗ್ರೆಸ್ನವರು ಅವ್ರ ಉತ್ತರ ನಾನು ನಾಲ್ಕನೇ ತಾರೀಕು ಆದಮೇಲೆ ಹೇಳ್ತೀನಿ ನಿಮಗೆ ನಿಮಗ ಹಂಡ್ರೆಡ್ ಪರ್ಸೆಂಟ್ ರೀ ಗಮನ ಸೂಚಿಸಿದೆ ನೋಡ್ರಿ ಮುಂದುವರೆದ ಸಮಾಜಗಳು ಏನದವ ನನ್ನ ಕ್ಷೇತ್ರದಾಗ ಎಲ್ಲರೂ ಒಟ್ಟಾಗಿ ಎಲ್ಲ ತ ಎಲ್ಲ ಊರಾಗೂ ಒಟ್ಟಾಗೇನೆ ಚುನಾವಣೆ ಮಾಡ್ಲತ್ತೆ ಅವ್ರವ್ರಲ್ಲಿ ಆಗೋದಿಲ್ಲ ಅಂದ್ರೂ ಕೂಡ ಈ ಚುನಾವಣೆಗೆ ಒಟ್ಟಾಯ ಒಟ್ಟಾರೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಓಕೆ ಸರ್ ಥ್ಯಾಂಕ್ ಯು